ಸ್ಫೋಟಕ ಶತಕ ಬಾರಿಸಿ ವಿಶ್ವ ದಾಖಲೆ ಬರೆದ ಪಂತ್, ಧೋನಿ ದಾಖಲೆ ಧೂಳಿಪಟ. ಸೂಪರ್ ಆಗಿ ಆಡಿದ್ದು rishabh pant ಅಂತ ಹೇಳ್ಬೋದು. ಇವತ್ತು ಸೆಂಚುರಿನ ಬಾರಿಸಿದ್ದಾರೆ. Yashasvi Jaiswal century, Gill century. Gill one forty ಸೆವೆನ್ಗೆ out. ಆದ್ರೆ ಪಂತು ಚೆನ್ನಾಗಿ ಆಡಿ ಅವಳು ಕೂಡ ಒನ್ ತರ್ಟಿ ಫೋರ್ಗೆ ಔಟು. ಎಲ್ಲರೂ ಕೂಡ ವಿಕೆಟ್ ಕೊಟ್ಬಿಟ್ರು ಅಂತಾನೆ ಹೇಳ್ಬೋದು. ಡೇ ಟು ಲಂಚ್ ಸ್ಟಾರ್ಟ್ ಆಗಿದೆ. ಸೂಪರ್ ಆಗಿ ಬ್ಯಾಟಿಂಗ್ ಆಡಿದ್ದು ಭಾರತ ತಂಡ. ಫೋರ್ ತರ್ಟಿ ಫೋರ್ ರನ್ಸ್ ನ ಹೊಡೆದಿದ್ದಾರೆ. ಏಳು ವಿಕೆಟ್ ನ ಕಳ್ಕೊಂಡ್ರು. ಕೊನೆ ಕೊನೆಯಲ್ಲಿ ತುಂಬಾನೇ ಕಳ್ಕೊಂಡ್ರು ಅಂತಾನೆ ಹೇಳ್ಬೋದು. ತಂಗಗೆ ಒಂದು ವಿಕೆಟ್ ಸಿಕ್ಕಿದೆ. ಬೆನ್ ಸ್ಟೋಕ್ಸ್ಗೆ ನಾಲ್ಕು wicket. Team India score card ನೋಡೋದಾದ್ರೆ ಯಶಸ್ವಿ ಜೈಸ್ವಾಲ್ ನೂರ ಒಂದು, ಕೆ ಎಲ್ ರಾಹುಲ್ ನಲವತ್ತೆರಡು, ಸಾಯಿ ಸುದರ್ಶನ್ ಸೊನ್ನೆ, Gill one forty seven, Pant one thirty four. Pant ಅವರ ಇನ್ನಿಂಗ್ಸ್ ನೋಡಿ, ಆರು ಸಿಕ್ಸು ಹನ್ನೆರಡು ಫೋರ್ನ ಬಾರಿಸಿದ್ದಾರೆ. ಕೆ ಎಲ್ ರಾಹುಲ್ ಸಖತ್ತಾಗಿ ಆಡಿದ್ರು. ಕರುಣ್ ನಾಯರ್ ಡಕ್ಔಟು. ಸಾಯಿ ಸುದರ್ಶನ್, ಕರುಣ್ ನಾಯರ್ ಇಬ್ರು ಕೂಡ ಡಕ್ಔಟು. ಜಡೇಜಾ ಎರಡು ರನ್ನು, ಶಾರ್ದುಲ್ ಠಾಕೂರ್ ಒಂದು ರನ್ಗೆ ಔಟು. ಸೂಪರ್ ಆಗಿ ಬೌಲಿಂಗ್ ಮಾಡಿದ್ದು ಬೇರೆ ಯಾರು ಅಲ್ಲ, ಬೆನ್ ಸ್ಟೋಕ್ಸ್. ನಾಲ್ಕು ವಿಕೆಟ್ನ ಪಡಿತಾರೆ. ಟಂಗ್ ಒಂದು ವಿಕೆಟ್, ಇನ್ನೊಬ್ರು ಒಂದು ವಿಕೆಟ್, ಬಶೀರ್ ಒಂದು ವಿಕೆಟ್. ಸೂಪರ್ ಆಗಿ ಆಡಿದ್ದು ಇಂಗ್ಲೆಂಡ್ ತಂಡ ಅಂತ ಹೇಳ್ಬೋದು. ಇವತ್ತಿನ ದಿನ ಇಂಗ್ಲೆಂಡ್ಗೆ ಬರ್ಕೊಂಡು ಕೊಡ್ತೀನಿ. ನಿನ್ನೆ ಮೂರು ಸೆಷನ್ ಕೂಡ ಇಂಡಿಯಾ ಗೆದ್ದಿದೆ. ಇವತ್ತು ದಿನ ಒಂದು ಫಸ್ಟ್ ಸೆಷನ್ ಆಗಿ ಸೂಪರ್ ಆಗಿ ಆಡಿದ್ದು ನಮ್ಮ ಭಾರತ ತಂಡ ಅಂತ ಹೇಳ್ಬೋದು. ಇವತ್ತು ಫಸ್ಟ್ ಸೆಷನ್ ಗೆದ್ದಿದ್ದು ಇಂಗ್ಲೆಂಡ್. ಓವರ್ ಆಲ್ ಭಾರತ ತಂಡ ಚೆನ್ನಾಗಿ ಆಡಿದೆ. ಇನ್ನೂ ಕೂಡ ಚೆನ್ನಾಗಿ ಆಡಬೇಕಾಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ.